ಓಕೆ ಸ್ನೇಹಿತರೆ, ನೀವೆಲ್ಲ ಕೇಳ್ತಿದ್ರಿ ಇದು ಹೇಗೆ ಮಾಡೋದು ಅಂತ. ಇವತ್ತು ನನ್ನ ಸ್ನೇಹಿತರಾದ ಡಾಕ್ಟರ್ ಪ್ರಸನ್ನ ವೆಂಕಟೇಶ್ ಅವರ ಕ್ಲಿನಿಕಲ್ಲಿ ಇದನ್ನು ಮಾಡ್ತಾ ಇದ್ದೀವಿ. ಇದು ಸಾವಿರ ಲೀಟರ್ ಡ್ರಮ್ಮು. ಸಾವಿರ ಲೀಟರ್ ಡ್ರಮ್ಮನ್ನು ಮೇಲ್ಗಡೆ ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡುವಾಗ ಒಂದು ಸ್ವಲ್ಪ ಇದು ಬೆಂಡಾಗಿದ್ದರೆ ನಿಮಗೆ ಬಕ್ಲಿಂಗ್ ಅಂದರೆ ಒಳಗಡೆ ಬರಲ್ಲ. ಸಾವಿರ ಲೀಟರ್ ಡ್ರಮ್ಮು, ಸಾವಿರ ಲೀಟರ್ ಡ್ರಮ್ಮಲ್ಲಿ ಮೇಲ್ಗಡೆಯಿಂದ ಒಂದು ಎರಡು ಇಂಚ್ಗೆ ನೋಡಿ, ಮುಕ್ಕಾಲು ಇಂಚಿಂದು ಒಂದು ಎಫ್ ಟಿ ಎ ಒಂದು ಎಮ್ ಟಿ ಎ ಹಾಕಿದ್ದೀವಿ. ಎಲ್ಬೋ ಹಾಕ್ಬಿಟ್ಟು ಇದು ಸ್ಲರಿ ಆಚೆ ಹೋಗೋದಕ್ಕೆ ಇರ್ತಕ್ಕಂತಹ ಜಾಗ. ಹಾಗೆ ಈ ಕಡೆ ನೀವು ಬಂದು ನೋಡಿದ್ರೆ ಇಲ್ಲಿ ಕೆಳಭಾಗದಲ್ಲಿ ಕೆಳಗಡೆಯಿಂದ ಒಂದು ಇಂಚಿನಷ್ಟು ಮೇಲ್ಗಡೆಗೆ ನಾಲ್ಕು ಇಂಚಿನ F T A M T A ಎರಡು ಹಾಕಿದ್ದೀವಿ. ಅದಾದಮೇಲೆ ಒಂದು ವೈ ಬ್ರಾಂಚ್ ಹಾಕಿದ್ದೀವಿ. ವೈ ಬ್ರಾಂಚಿನ ಮುಂದ್ಗಡೆಗೆ ಒಂದು ರೆಡ್ಯೂಸರು ನಾಲ್ಕು ಇಂಚಿಂದ ಮೂರು ಇಂಚು, ಮೂರು ಇಂಚಿಂದ ಒಂದು ವಾಲು. ಸೊ ಇಲ್ಲಿ ಒಂದು ಫಾರ್ಟಿ ಫೈವ್ ಡಿಗ್ರಿ ಅಥವಾ ಆಫ್ಸೆಟ್ ಅಂತ ಕರಿತೀವಿ. ಇಲ್ಲಿ ಮೇಲ್ಗಡೆಗೆ ಹಾಕಿ ಇಲ್ಲಿ ಮತ್ತೆ ಇನ್ನೊಂದು ರೆಡ್ಯೂಸರ್ ಕಾಲರ್ ಇದು ಇದು ನಾಲ್ಕು ಇಂಚಿಂದ ಐದು ಇಂಚಿನ ರೆಡ್ಯೂಸರ್ ಕಾಲರು. ಇದು ಇಲ್ಲಿಂದ ನಾವು ಫೀಡ್ ಹಾಕೋದಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು. ಈ ನೀಲಿ ಡ್ರಮ್ನಲ್ಲಿ ಪ್ರತಿ ದಿವಸ ನಿಮ್ಮಲ್ಲಿ ಉಳಿದಂತಹ ಅನ್ನ ಸಾರು ಏನೇನಿದೆ ಅದನ್ನೆಲ್ಲ ಇಲ್ಲಿ ಹಾಕ್ಕೊಂಡು ಅದರಲ್ಲಿ ನಾರಿನ ಅಂಶ ಜಾಸ್ತಿ ಇರಬಾರ್ದು. ಅದನ್ನು ಕೈನಲ್ಲಿ ಕ್ಲೀನಾಗಿ ಕಿವುಚ್ಬಿಟ್ಟು ಪಾಯಸದ ಲೆಕ್ಕದಲ್ಲಿ ಮಾಡಿಕೊಂಡು ಅದನ್ನು ತೆಗೆದು ಇದರೊಳಗಡೆಗೆ ಸುಮಾರು ಒಂದು ಎಂಟರಿಂದ ಹತ್ತು ಲೀಟರ್ನಷ್ಟು ಪ್ರತಿ ದಿವಸ ಹಾಕಿದ್ರೆ ಎಂಟರಿಂದ ಹತ್ತು ಲೀಟರ್ನಷ್ಟು ನಿಮಗೆ ಸ್ಲರಿ ಬರುತ್ತೆ. ಆ ಸ್ಲರಿ ಸಹ ಗಿಡಕ್ಕೆ ಉಪಯೋಗಿಸ್ಕೋಬಹುದು. ಸೊ ಇಲ್ಲಿಂದ ತೆಗೆದು ಹಾಕೋದಕ್ಕೆ ಇಲ್ಲೇ ಅನುಕೂಲ ಮಾಡ್ಕೊಂಡಿದ್ದೀವಿ. ಈ ವಾಲ್ ಕೊಟ್ಟಿರೋದು ಅಕಸ್ಮಾತ್ ಏನಾದರೂ ಒಳಗಡೆಗೆ ನಾರು ಸೌಟು ಸ್ಪೂನು ಏನಾದ್ರು ಹೋಗಿ ಸಿಗಾಕೊಂಡು ಈ ನೀರು ಕಂಟಿನ್ಯೂಸ್ ಆಗಿ ಹೋಗದೇ ಇರೋ ಥರ ಆದಾಗ ಈ ವಾಲ್ನ ತೆಗೆದು ಒಂದ್ಸಲಿ ಫ್ಲಶ್ ಮಾಡಿಕೊಂಡ್ರೆ ಅದು ಸರಿ ಹೋಗುತ್ತೆ. ಅದಕ್ಕೋಸ್ಕರ ಇದು ಮಾಡಿರುವಂಥದ್ದು. ಸೊ ಈಗ ಬನ್ನಿ ಎರಡನೇ ಡ್ರಮ್ಗೆ ಬರೋಣ. ಇದು ಮೇಲ್ಗಡೆಯಿಂದ ಕ್ಲೋಸ್ ಮಾಡುವಂತಹ ಡ್ರಮ್ ಇದು. ಇದು ನಾನು ಫುಲ್ ಓಪನ್ ಮಾಡಿಲ್ಲ. ಇದು ಇದರೊಳಗಡೆಗೆ ಗ್ಯಾಸ್ ಇರುತ್ತೆ, ಬಯೋಗ್ಯಾಸ್ ಅಂತ ಏನು ಕರಿತೀವಿ ಮೀಥೇನು, ಇದರೊಳಗಡೆ ಕಲೆಕ್ಟ್ ಆಗುತ್ತೆ. ಇದರಲ್ಲಿ ನಾವು ಏನು ಮಾಡಿದ್ದೀವಿ, ಕೆಳಗಡೆಯಿಂದ ಅಂದರೆ ಡ್ರಮ್ಮಿನ ಕೆಳಗಡೆ ಅಲ್ಲಿ ಮೇಲ್ಗಡೆಗೆ ಆಗುತ್ತೆ ಇದು. ಮೇಲ್ಗಡೆಗೆ ಸಿ ಪಿ ವಿ ಸಿ ತಗೊಂಡು ಮುಕ್ಕಾಲು ಇಂಚಿನ ಒಂದು ಎಫ್ ಟಿ ಎ, ಒಂದು ಎಮ್ ಟಿ ಎ, ಹಾಗೆ ಒಂದು ಎಫ್ ಟಿ ಎ ಮುಕ್ಕಾಲಿಂದ ಅರ್ಧ ಥ್ರೆಡೆಡ್ ಇದು ಹಾಕಿ, ಇದು ವಾಲು ನಿಮ್ಗೆ ಎಲ್ಲ ಕಡೆಗೂ ಗ್ಯಾಸ್ ರಿಪೇರಿ ಮಾಡೋ ಅಂಗಡಿಗಳಲ್ಲಿ ಸಿಗುತ್ತೆ. ಓಪನ್ ಮಾಡೋಕ್ಕೆ ಕ್ಲೋಸ್ ಮಾಡೋಕ್ಕೆ. ಇಲ್ಲಿಂದ ಗ್ಯಾಸ್ ಬಂದು ಇದು ಸ್ಟೋವ್ ಹೋಗುತ್ತದು. ನೋಡಿ, ಸೆಗಣಿನ ಚೆನ್ನಾಗಿ ಈ ರೀತಿ ಕಲಿಸ್ಕೊಂಡು ಮೊದಲನೇ ಬಾರಿಗೆ ಸುಮಾರು ಒಂದು ನೂರು ಕೆ ಜಿಯಷ್ಟು ಸೆಗಣಿನ ಕಲಿಸ್ಕೊಂಡು, ಇದು ಸಾವಿರ ಲೀಟರ್ ಡ್ರಮ್ಮು. ಸೊ ನೂರು ಕೆ ಜಿ ಪ್ಲಸ್ ಒಂದು ನೂರು ಅಂದರೆ ಒಂದು ಇನ್ನೂರರಿಂದ ಇನ್ನೂರೈವತ್ತು ಅಥವಾ ನಾನ್ನೂರು ಲೀಟರ್ನಷ್ಟು ನೀರು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದರಲ್ಲಿ ನೋಡಿ ಈ ಥರ ಈ ಈ ಕನ್ಸಿಸ್ಟೆನ್ಸಿ ಬರೋ ಥರ ಚೆನ್ನಾಗಿ ಕಲಿಸ್ಕೊಂಡು ಸೊ ಇದನ್ನು ನಾವು ಫಸ್ಟ್ ಫೀಡಾಗಿ ಹಾಕ್ತೀವಿ. ನೋಡಿ, ಒಳಗಡೆ ತುಂಬ ಆ ಪೈಪ್ನಲ್ಲಿ ಹಾಕಿದಂತಹ ಕಿಚನ್ ವೇಸ್ಟು ಮಧ್ಯಕ್ಕೆ ಬಂದು ನಿಲ್ಲಿ ಅಂತ ಹೇಳಿ ಅದನ್ನು ಅಲ್ಲಿ ತನಕ ಕೊಟ್ಟಿದ್ದೀವಿ. ಪೈಪು ಮೂರು ಕಡೆಗೆ ಒಂದು ಮೂರು ಇಟ್ಟಿಗೆ ಕೊಟ್ಟಿದ್ದೀವಿ. ಮೇಲ್ಗಡೆ ಹಾಕೋ ಡ್ರಮ್ಮು ಪೈಪನ್ನು ಒತ್ತಿ ಪೈಪ್ ಹಾಳಾಗಬಾರ್ದು ಅನ್ನೋದಕ್ಕೋಸ್ಕರ ಅದನ್ನು ಕೊಟ್ಟಿದ್ದೀವಿ.
ನಿಧಾನಕ್ಕೆ ಬಿಡಬೇಕು, ನಿಧಾನ ಬಿಡು. ಈಗ ಸೆವೆನ್ ಫಿಫ್ಟಿ ಲೀಟರ್ ಡ್ರಮ್ಮನ್ನು ನಾವು ಮೇಲ್ಗಡೆಯಿಂದ ಹಾಕಿದ್ದೀವಿ. ಹಾಕುವಾಗ ವಾಲ್ ಓಪನ್ ಇಟ್ಕೊಳ್ಬೇಕು, ಇಲ್ಲದೇ ಏರ್ ಲಾಕ್ ಆಗುತ್ತೆ. ಅದಾದಮೇಲೆ ಇದನ್ನು ಕ್ಲೋಸ್ ಮಾಡ್ಕೊಂಬಿಡಿ. ನೆಕ್ಸ್ಟು ನಾವು ಈಗಾಗಲೇ ಹೇಳ್ದಂಗೆ ಇಲ್ಲಿ ಫೀಡು ಮೊದಲನೇ ದಿವಸದಿಂದ ನೂರು ಗ್ರಾಮ್ನಷ್ಟು ಹಿಟ್ಟು, ಅದೇ ಥರ ನೂರು, ಇನ್ನೂರು, ಮುನ್ನೂರು ಅಥವಾ ಒಂದು ಕೆ ಜಿ ತನಕ ಹಿಟ್ಟನ್ನು ಕ್ಲೀನಾಗಿ ಕದರಿ ಇದ್ರೊಳಗೆ ಹಾಕ್ತಾ ಹೋಗಬೇಕು. ಒಂದು ಕೆ ಜಿ ಆದಮೇಲೆ ಒಂದು ಕೆ ಜಿ ಹಿಟ್ಟಿನ ನೀರಿನಂಥದ್ದಕ್ಕೆ ಅನ್ನ ಆ ಥರದ್ದನ್ನು ಬೆರೆಸಾಕಬೇಕು. ಅನ್ನ ಫಸ್ಟ್ ಪ್ರಿಫರಬ್ಲಿ ಅನ್ನ is good. ಅದು ಎರಡು ಕೆ ಜಿ ಸುಮಾರು ಒಂದು ವಾರ ಹಾಕಬೇಕು. ನೀವು ಹಾಕ್ತಾ ಇದ್ದಂಗೆ ಡ್ರಮ್ ಮೇಲ್ಗಡೆ ಕೆಳಗಡೆ ಓಡಾಡ್ತಿರುತ್ತೆ. ಸೊ ಇದು ಮೇಲ್ಗಡೆ ಬಂದಾಗ ಈ ವಾಲ್ನ ಓಪನ್ ಮಾಡಿ ಇರೋ ಗ್ಯಾಸ್ನ ರಿಲೀಸ್ ಮಾಡಿಬಿಡ್ಬೇಕು. ಯಾಕೆಂದರೆ ಅದರಲ್ಲಿ ಮೀಥೇನ್ ಜೊತೆಗೆ ಬೇರೆ ಬೇರೆ ಗ್ಯಾಸ್ ಇರುತ್ತೆ, ಅದೆಲ್ಲ ಫ್ಲೇಮಬಲ್ ಗ್ಯಾಸ್ ಅಲ್ಲ. ಸೊ ಹಾಗಾಗಿ ಅದನ್ನು ರಿಲೀಸ್ ಮಾಡಬೇಕು. ರಿಲೀಸ್ ಮಾಡಿ ನೀವು ಪ್ರತಿ ದಿವಸ ಸುಮಾರು ಎರಡೂವರೆ ಕೆ ಜಿಯಷ್ಟು ಘನ ಪದಾರ್ಥ, ಒಂದು ನಾಲ್ಕರಿಂದ ಐದು ಕೆ ಜಿಯಷ್ಟು ನೀರು ಹಾಕ್ತಾ ಬಂದಂಗೆ ನಿಮಗೆ ಸುಮಾರು ಮೂವತ್ತರಿಂದ ನಲವತ್ತು ದಿವಸಕ್ಕೆ ನೀವು ಇಲ್ಲಿ ಒಂದು ಪೈಪ್ ಹಾಕ್ಕೊಂಡು ಕಡ್ಡಿಗಿರ್ಬಿಟ್ಟು ಅಥವಾ ಲೈಟಿಗಿರ್ಬಿಟ್ಟು ಹಿಂಗೆ ಹಿಡಿದ್ರೆ ಫ್ಲೇಮ್ ಬರುತ್ತೆ. ಫ್ಲೇಮ್ ಬಂದರೆ ಶುರು ಆಗಿದೆ ಅಂತ ಅರ್ಥ. ಸೊ ಆಮೇಲೆ ಇದನ್ನು ನೀವು ಅಡುಗೆ ಮನೆ ಕನೆಕ್ಷನ್ ತೊಗೋಬೇಕು. ಅದಾದ ನಂತರ ನಿರಂತರವಾಗಿ ಇದಕ್ಕೆ ಸುಮಾರು ನಾಲ್ಕು ಕೆ ಜಿಯಷ್ಟು ಘನ ಪದಾರ್ಥ, ಆರು ಲೀಟರ್ನಷ್ಟು ನೀರು ಎರಡನ್ನೂ ಚೆನ್ನಾಗಿ ಕದರಿ ಇದರೊಳಗೆ ಹಾಕಬೇಕು. ಯಾವುದೇ ಕಾರಣಕ್ಕೂ ನಿಂಬೆ ಹಣ್ಣು, ಕಿತ್ಲೆ ಹಣ್ಣು, ಚಕೋತ ಹಣ್ಣು, ಮೂಸಂಬಿ ಹಣ್ಣು ಈ ಥರದ ಸಿಟ್ರಸ್ಗಳನ್ನ ಹಾಕಬಾರ್ದು. ಯಾಕೆಂದರೆ ಸಿಟ್ರಸ್ಸಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರುತ್ತೆ, ಅದು ಬ್ಯಾಕ್ಟೀರಿಯಾನ ಸಾಯಿಸುತ್ತೆ. ಹಾಗಾಗಿ ಸಿಟ್ರಸ್ ಹಾಕಬಾರ್ದು, ಮಿಕ್ಕಿದ್ದೆಲ್ಲ ಹಾಕ್ಬೋದು. ಅಪ್ಪಿ ತಪ್ಪಿ ನೀವು ಮಾಡೋ ಅಡುಗೆನಲ್ಲಿ ಒಂಚೂರು ನಿಂಬೆಹಣ್ಣು ಹಿಂಡಿರ್ತೀವಿ ಅಂದರೆ ಗಾಬರಿ ಆಗಬೇಡಿ, ಅದೇನೂ ಆಗಲ್ಲ. ಅಷ್ಟೊಂದು ನಾಜೂಕಾಗಿರಲ್ಲ ಇದು, ನಮ್ಮ ದೇಹದ ಥರನೇ ತಡ್ಕೊಳ್ಳೋ ಶಕ್ತಿ ಇರುತ್ತೆ. ಬಟ್ ಪ್ರಿಡಾಮಿನೆಂಟ್ ಆಗಿ ಈ ನಿಂಬೆ ಹಣ್ಣನ್ನೇ ಇದಕ್ಕೆ ಹಾಕೋ ಥರದ್ದು ಇರಬಾರ್ದು ಅಷ್ಟೇ.